ಚಂದ್ರ ಚಕೋರಿಯ ಕಾಂತಿಯನ್ನು ಹುಡುಕಿಕೊಂಡು ಬಂದಂತಹ ಸಿದ್ದು ಯಶವಂತ್ ಆಗಿ ಮಿಂಚಿನ ಓಟದೊಂದಿಗೆ ಕನ್ನಡ ಸಿನಿಮಾ ರಂಗದಲ್ಲಿ ಭರಾಟೆ ಎಬ್ಬಿಸಿದ ನಮ್ಮ ಮದಗಜ ಉಗ್ರ ರೀತಿಯ ಈಗಿನ ಕಾಲದ ಬಘೀರ ಶ್ರೀ ಮುರಳಿ ರೋರಿಂಗ್ ಸ್ಟಾರ್ ಅವರಿಗೆ ಜೋರಾದ ಚಪ್ಪಾಳೆಯ ಸ್ವಾಗತ ಬರಬೇಕು. ಚಪ್ಪಾಳೆ ಸದ್ದು ಪುತ್ತೂರನ್ನ ಬೆಂಗಳೂರುವರೆಗೂ ಮುಟ್ಟಿಸಬೇಕು ಅನ್ನುವಂತಹ ಅಪೇಕ್ಷೆಯೊಂದಿಗೆ.
ಪುತ್ತೂರು ಉಗ್ರ ಎರಡೂ ಕೈಗಳನ್ನ ಮೇಲಕ್ಕೆತ್ತಿ ಚಪ್ಪಾಳೆ. Roaring star Shri Murali on stage please. ಚಪ್ಪಾಳೆ ತುಳುನಾಡು, ಚಪ್ಪಾಳೆ. ತುಳುನಾಡಿಗೆ ಅಗಸ್ತ್ಯನಾಗಮನವಾಗಿದೆ. ಸಹಚರರವರ ಸಾಥಿನೊಂದಿಗೆ ವಿಜಯ ಸಾಮ್ರಾಟ ಗೆಲುವಿನ ಸರದಾರನಿಗೆ, ಬಘೀರನಿಗೆ ತುಳುನಾಡಿನ ಪ್ರೀತಿಯ ಆದರದ ಸ್ವಾಗತ. ಪುತ್ತೂರು ಚಪ್ಪಾಳೆ.
ಎಸ್, ವೇದಿಕೆಯ ಮೇಲೆ ರೋರಿಂಗ್ ಸ್ಟಾರ್ ಅಂದ್ರೆ ಹುಲಿಗಳು ಸಿಂಹಗಳು ಮಾತ್ರ ಗರ್ಜನೆ ಮಾಡೋದು. ಇವತ್ತು ನಮ್ಮ ಊರಿನ ಎಲ್ಲ ಹುಲಿಗಳು ಗರ್ಜನೆ ಮಾಡ್ಬೇಕಂತಾದ್ರೆ ಗರ್ಜಿಸಿ ಆ ಗರ್ಜನೆ ಹೇಗಿರ್ಬೇಕು ಅನ್ನೋದನ್ನ ತೋರಿಸಿದಂತಹ ರೋರಿಂಗ್ ಸ್ಟಾರ್ ವೇದಿಕೆಯಲ್ಲಿದ್ದಾರೆ. ಅವರ ರೋರ್ಗಿಂತ ಜಾಸ್ತಿ ನಮ್ಮ ರೋರ್ ಆಗಲ್ಲ. ಆದ್ರೆ ತ್ರೀ ಟೂ ಒನ್
ಇದು ತುಳುನಾಡಿಗೆ ನಮ್ಮ ಅಗಸ್ತ್ಯನಾಗಮನ ಸರ್. ಒಂದೆರಡು ದಿನದಿಂದ ನಾವು ನೋಡ್ತಾ ಇದ್ವಿ, ಒಂದು ವಾರದಿಂದ ನೋಡ್ತಾ ಇದ್ವಿ. ಪ್ರತಿಯೊಬ್ಬ ಪುತ್ತೂರಿಗರ ವಿಜಯ್ ಸಾಮ್ರಾಟ್ ಸಹಜ್ ರೈ ಅವರ ಸಾರಥ್ಯದಲ್ಲಿ ನಡೀತಕ್ಕಂಥ ಪಿಲಿಗೊಬ್ಬಿಗೆ ವಾಟ್ಸಪ್ ಅಲ್ಲಿ ಒಂದೇ ಇದ್ದದ್ದು ಏನಂದ್ರೆ, ಅಗಸ್ತ್ಯ ಪುತ್ತೂರಿಗೆ ಬರ್ತಾ ಇದ್ದಾನೆ ಕಂಡ್ರು ಅಂತ. ಹತ್ತು ವರ್ಷಗಳು ಕರೆದು ಕೂಡ ಆ ಉಗ್ರಂ ಅನ್ನುವಂತಹ ಚಾರ್ಮನ್ನ ನಮ್ಮ ತುಳುನಾಡಿನ ಜನ ಮರಿಲಿಲ್ಲ. ನಿಮ್ಮ ಗೆಲುವಿನ ಹಿಂದೆ ದೊಡ್ಡ ಶಕ್ತಿ ನಮ್ಮ ತುಳುನಾಡು ಕೂಡ ಇದೆ. ಅದಕ್ಕಾಗಿ ಮತ್ತೊಮ್ಮೆ ನಮ್ಮ ಅಗಸ್ತ್ಯನಿಗೆ, ಪುತ್ತೂರಿಗೆ welcome.
ಇದೀಗ ನಾವು ಬೆಳಗ್ಗೆಯಿಂದ ರೋರ್ ಮಾಡಿದೀವಿ, ಅದು ಸಾಕಾಗಲ್ಲ.
ಹೌದು, ಎಸ್ ಎಸ್,
ರೋರ್ ಅಂದ್ರೆ ಇದು, ಅದನ್ನ ಇವಾಗ ಕೇಳ್ತೀವಿ. Over to you sir.
ಎಂಚೆ ಉಲ್ಲಾರ್ ಪುತ್ತೂರ್ ಕುಡ್ಲ ಜನಕ್ಳಕ್ ಎನ್ನ ಉಡಲ್ ದಿಲ್ ಜಿನ ಸೊಲ್ಮೆಲು. ನಿಮಗೆ ನಿಮ್ಮೆಲ್ರಿಗೂ ನನ್ನ ಕಂಡ್ರೆ ಎಷ್ಟು ಇಷ್ಟ ಇಲ್ವೋ ಹೌದೋ ನನಗೆ ಗೊತ್ತಿಲ್ಲ, ಆದ್ರೆ ನನಗೆ ನೀವು ಅಂದ್ರೆ ಪ್ರಾಣ.
Wow, super.
Bagheera ಚಿತ್ರ ಇದೇ ಮೂವತ್ತೊಂದನೇ ತಾರೀಕು ಅಕ್ಟೋಬರ್ ರಿಲೀಸ್ ಆಗ್ತಾ ಇದೆ. ಯಾಕೆ ಬಘೀರ ಚಿತ್ರ ಅಷ್ಟು ಒಲವು ನನಗೂ, ಮಂಗಳೂರಿಗೂ, ಪುತ್ತೂರ್ಗೂ, ಈ ಜಾಗಕ್ಕೆ ಅಂದ್ರೆ, ಸುಮಾರು ಮೂವತ್ತೈದರಿಂದ ನಲವತ್ತು ದಿನಗಳಿಗಿಂತ ಹೆಚ್ಚು ಕಾಲ ಶೂಟಿಂಗ್ನ ನಾವು ಮಂಗಳೂರಲ್ಲೇ ಮಾಡಿದೀವಿ, ನಿಮ್ಮ ಮಡ್ಲಲ್ಲೇ ಮಾಡಿದೀವಿ, ಆ ಸೋಮನ ಸೋಮೇಶ್ವರನ ಮಡ್ಲಲ್ಲೇ ಮಾಡಿದೀನಿ ಅಂತಾನೂ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಹಲವಾರು ದೇವಸ್ಥಾನಗಳಿಗೆ ಹೋಗಿ ಬಂದೆ, ತುಂಬಾ ಖುಷಿ ಆಯ್ತು. ಇಲ್ಲಿ ಒಬ್ರಿಗಿಂತ ಒಬ್ರು ಹೆಚ್ಚು. ಈ ಕಡೆ ದೇವಸ್ಥಾನಕ್ಕೆ ಹೋದ್ರೆ ಅವ್ರ ಪ್ರೀತಿ, ಇಲ್ಲಿ ಅಭಿಮಾನಿಗಳನ್ನ ನೋಡಿದ್ರೆ ನೀವೆಲ್ಲ ನಮಗೆ ಅಭಿಮಾನಿ ದೇವ್ರುಗಳಿದ್ದಾಗೆ, ಇಲ್ಲಿ ನಿಮ್ಮ ಪ್ರೀತಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಊರಲ್ಲಿ ಸಿಗೋ ಊಟ, ಊಟ ಬೇಗ ಸೇರ್ಸುತ್ತಂತೆ. ಸಂಬಂಧಗಳು ಹೇಗೆ ಸೇರ್ತವೋ ಊಟ ತಿಂಡಿಗಳು ಹಾಗೆ ಬಹಳ ಚೆನ್ನಾಗಿ ಸೇರಿಸ್ತವಂತೆ. ಇಲ್ಲಿ ಸಿಗೋ ಮೀನು ಮತ್ತೊಂದು ಟೇಸ್ಟಿಯಾಗಿರೋ ಊಟ ಬಹುಶಃ ಜಗತ್ತಲ್ಲಿ ನಾನೆಲ್ಲೂ ತಿಂದಿಲ್ಲ ಅಂದ್ರೂ ಅದು ಸುಳ್ಳಾಗಲ್ಲ ಅಂತ ಅನ್ಕೋತೀನಿ. ನಿಮ್ಮಷ್ಟೇ ಮುದ್ದಾಗಿರುತ್ತೆ, ನಿಮ್ಮಷ್ಟೇ ಟೇಸ್ಟಿ ಆಗಿರುತ್ತೆ. ಈ ಪ್ರೀತಿ ವಿಶ್ವಾಸ ಸದಾ ನನ್ನ ಮೇಲೆ ಮಾತ್ರ ಅಲ್ಲ, ಪ್ರತಿಯೊಬ್ಬ ಕಲಾವಿದರ ಮೇಲೂ ಪ್ರತಿಯೊಬ್ಬ ಕಲಾವಿದರ ಮೇಲೂ ಈ ನಿಮ್ಮ ಪ್ರೀತಿ ಆಶೀರ್ವಾದ ಇರಬೇಕು. ಅಫ್ಕೋರ್ಸ್ ನಮ್ಮ ರೂಪೇಶ್ ಅವರು ಬಿಗ್ ಬಾಸ್ ವಿನ್ನರ್, ನಾನೇ ಅವ್ರ fan. In fact big boss ಅಲ್ಲಿ ಅವ್ರು ಬಹಳ ಚೆನ್ನಾಗಿ ಆಡಿದ್ದಾರೆ. ನಿಮ್ಗೆ ಒಳ್ಳೇದಾಗ್ಲಿ ರೂಪೇಶ್ ಅವರು. ನಿಮ್ಮ ಹೊಸ ಪಿಕ್ಚರ್ ಜೈ, ಅದಕ್ಕೂ ಒಳ್ಳೇದಾಗ್ಲಿ. I wish you all the very best. ನನಗೂ ಈ ಹುಲಿ ಸ್ಟೆಪ್ ಎಲ್ಲ ಹಾಕಕ್ ಇಷ್ಟ, ಹಾಕ್ತೀನಿ ಇನ್ನೊಬ್ಬ ಇಬ್ರು ಯಾರನ್ನ ಕರ್ಕೊಂಬಂದು. ಅದಕ್ಕಿಂತ ಮುಂಚೆ ಬಘೀರ ಟೀಸರ್ ನೋಡಿದೀರಾ? ಕೆಲವ್ರು ನೋಡಿದೀರಾ, ನೋಡಿಲ್ಲ ಅಲ್ಲ? ನೋಡ್ತೀರಾ ಈಗ?
ಎಸ್, ನೋಡ್ತೀರಾ?
ರೆಡಿ ಇದೆಯಾ? ರೆಡಿಯಾ? Can we hear it? Ready?
Yes,
You guys are ready? Yeah.
ಒಂದು ವಿಶೇಷತೆ, ಬಘೀರನನ್ನೇ ಎದುರು ನಿಲ್ಲಿಸಿ ಬಘೀರ ಸಿನಿಮಾದ Trailer ನೋಡುವಂತಹ ಸುಸಂದರ್ಭ ಇದು.
First ಇಂದ ಹಾಕಮ್ಮ. Where the sound? Audio, audio.
Yes.
ಇಷ್ಟವಾಯ್ತಾ? ಬಂದಾಗ ನೋಡ್ಬೋದಾ ಸಿನಿಮಾನ? ದಯವಿಟ್ಟು ನೋಡಿ. ಈ ಪಿಲಿಗೊಬ್ಬು ಈ ವೇದಿಕೆಯಲ್ಲಿ ನಿಮ್ಮೊಟ್ಟಿಗೆ ಇದನ್ನ ನೋಡಿದ್ದು ನನಗೆ ಸಿಕ್ಕಿರೋ ಆನಂದನೇ ಬೇರೆ. ಈ ಒಂದು ಕಲೆಗೆ ಒಂದು ಹಿನ್ನೆಲೆ ಇದೆ. ಹಿರಿಯರು ಮಾತಾಡ್ತಾ ಇದ್ರು, ಹಲವಾರು ವರ್ಷಗಳಿಂದ ಇದೆಲ್ಲ ಆಡ್ಕೊಂಡು ಬಂದಿದ್ದಾರೆ. ಕೇವಲ ಹುಲಿ ವೇಷ ಅಲ್ಲ, ಬೇರೆ ಪ್ರಾಣಿಗಳ ವೇಷನೂ ಹಾಕೊಂಡು ಬಂದ್ರು. ಬಟ್ ಎದ್ದು ನಿಂತಿದ್ದು ಈ ನಮ್ಮ ಹುಲಿ ವೇಷ ಮಾತ್ರ. ಅದು ಪಿಲಿಗೊಬ್ಬು. ಈ ಒಂದು ಕಾರ್ಯಕ್ರಮ ಮಾಡಿ ಇಲ್ಲಿರೋ ಆ ಒಂದು ಕಲೆಗಳಿಗೊಂದು ವೇದಿಕೆ ಕೊಟ್ಟಿರುವಂತ ನಮ್ಮ ಸಹಜ್ ಅವ್ರಿಗೂ ನಾನು thanks ಹೇಳ್ತೀನಿ. ಇದು ಅಷ್ಟು ಸುಲಭ ಅಲ್ಲ, ಹೃದಯನೂ ಬಹಳ ಗಟ್ಟಿ ಇರಬೇಕು, ಜೋರಾಗಿರ್ಬೇಕು ಇದನ್ನೆಲ್ಲ ಮಾಡಕ್ಕೆ. ಅದು ಮಾಡಿದ್ದಾರೆ. ನಿಮಗೆಲ್ಲ ಇಷ್ಟವಾದ್ರೆ ಒಂದು ಹಾಡಾಡ್ತೀನಿ. ಆ, ಆದ್ರೆ ನನ್ನ ವಾಯ್ಸ್ ಚೆನ್ನಾಗಿಲ್ಲ ಅಂತ ಯಾರು ಬೇಜಾರು ಮಾಡ್ಕೊಳಂಗಿಲ್ಲ, ನನ್ನ ಬೈಕೊಳ್ಳಂಗಿಲ್ಲ. ರೆಡಿನಾ? ಹುಡುಗಿ ಕಣ್ಣು ಲೋಡೆಡ್ ಗನ್ನು, ಹಾರ್ಟಿಗೆ ಬುಲೆಟ್ ಒನ್ ಬೈ ಒನ್ನು, ಎದೆಯ ಹಾಳು ಆಗಿದೆ ಹೋಲು, ಆದ್ರೂ ಆದ್ರೂ ಆಗ್ತೈತೆ ತಾಳ ಕೇಳು. ಹುಡುಗರ ಹಾಟಿಗೂ ಹೆಲ್ಮೆಟ್ ಹಾಕೊಳ್ಳೋ ಆಪ್ಷನ್ ನೀಡು ದೇವರೇ. ತ್ರೀ ಟೂ ಒನ್. ಚಾಂದನಿ ರಾತ್ ಮೇ ಚೂರು ಕಣ್ಣೀರು ಸಾಲ ಮಾಡೋಣ, ಚಾಂದನಿ ಚೌಕ್ ಮೇ ಹಾಳ ದಿಲ್ಲನ್ನೇ ಸೇಲು ಮಾಡೋಣ. Thank you.
Thank you.
ಕುಹು ಕುಹು ಕೋಗಿಲೆ ಕೂಗಿದೆ ಯಾಕಂತೀಯ, ನಿನ್ನ ಕೇಳಿದೆ ಏನಂತೀಯ, ಪ್ರೀತಿ ಬಂತು ಅದಕ್ಕೀಗ ಅದರಿಂದ ಹೊಸ ರಾಗ ಕೇಳಿದೆ ಏನಂತೀಯ, ಸುಖವಾಗಿದೆ ಹೂವಂತೀಯ.
ಎಸ್
ಎಲ್ಲಿ ಕುಹು ಕುಹು ತುಂಬಾ ಹಳೇದಾಗಿದೆಯೋ ಸಾಂಗು ನನಗಂತೂ ಗೊತ್ತಿಲ್ಲ. ಈ ಊರಲ್ಲಿ ಮಾತ್ರ ನಮ್ಮ ಕುಹುಕು ಯಾವಾಗ್ಲೂ ಹೊಸದಾಗೆ ಕೇಳುತ್ತೆ, ಹೊಸದಾಗೆ ಕಾಣಿಸುತ್ತೆ. Thank you so much. ಒಂದು ಮಾತ್ರ ಹೇಳಬಲ್ಲೆ, ಯಾರಿಗೂ ಅನ್ಯಾಯ ಇಷ್ಟ ಆಗಲ್ಲ, ಕರೆಕ್ಟಾ?
ಎಸ್
ಯಾರಿಗೂ ಇಷ್ಟ ಆಗಲ್ಲ, ಹೌದಾ? ಕೆಲವು ಸತಿ ಅನ್ಯಾಯ ಕಂಡಾಗ್ಲೂ ಏನು ಮಾಡ್ಬೇಕು ಅನ್ನೋ ಮನೋಭಾವನೆಯಲ್ಲಿ ಸಿಕ್ಕಾಕೊಂಡಿರ್ತೀವಿ, ಹೌದಾ? ಆದ್ರೆ ಬಗೀರಲ್ಲಿ ಏನ್ ಹೇಳಕ್ ಪ್ರಯತ್ನ ಪಟ್ಟಿದೀವಿ ಅಂದ್ರೆ, ನಾನಲ್ಲ ಬಗೀರ, ಇಲ್ಲಿ ನೋಡ್ತಿರೋ ಪ್ರತಿಯೊಬ್ಬನು ಸಿನಿಮಾ ಆದ್ಮೇಲೆ ಬಗೀರನಾಗಿ ಸಿನಿಮಾ ಮಂದಿರದಿಂದ ಆಚೆ ಬರಬೇಕು. ಆ ಕಾರಣಕ್ಕೆ ಈ ಬಗೀರನ ಮಾಡಿದೀವಿ. ಅದು ಏನಿದೆ ಅಂತ ರಿಲೀಸ್ ಆದ್ಮೇಲೆ ನೋಡಿ. ಇದಕ್ಕಿಂತ ಜಾಸ್ತಿ ನಿಮ್ಗಳ ಟೈಮ್ ತಗೊಳ್ಳಲ್ಲ ನಾನು. ಬಹಳ ಖುಷಿ ಆಯ್ತು. ಮತ್ತೊಮ್ಮೆ ಮಗದೊಮ್ಮೆ ನಾವು ಕಲಾವಿದ್ರು, ನಮಗ್ ಗೊತ್ತಿರೋದೇ ಎರಡು, ಅಳಸೋದು ಇಲ್ಲ ನಗ್ಸೋದು. ಅದನ್ನ ದೇವ್ರು ಕೊಟ್ಟ ಕೆಲಸ ಅಂತ ಕಣ್ಣು ಗೊತ್ಕೊಂಡು ಮಾಡ್ತಾ ಇದೀವಿ. ಬಗೀರ ನಾನು ನಿಮ್ ಮಡ್ಲಿಗೆ ಹಾಕ್ತಾ ಇದೀನಿ. ದಯವಿಟ್ಟು ಆ ಬಗೀರನ ಎಷ್ಟು ಮಟ್ಟಕ್ಕೆ ಬೆಳೆಸ್ತೀರೋ ಅದನ್ನ ನಿಮಗ್ ಬಿಟ್ಟಿದ್ದು, ನೋಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಇಲ್ಲಿ ಬಂದಿರೋರ್ಗೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾನು ಈ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಸರ್ ಸರ್ ಒಂದು ಒಂದು ರಿಕ್ವೆಸ್ಟ್ ಇದೆ ಸರ್.
ಜೈ ಹಿಂದ್.
ಬೆಳಗಿನಿಂದ ಇದುವರೆಗೆ ಮೊನ್ನೆಯಿಂದ ಕಾದಿರ್ತಕ್ಕಂಥದ್ದು ಉಗ್ರಂ ಡೈಲಾಗ್ ಬೇಕು ಅಂತ. ಉಗ್ರಂ ಡೈಲಾಗ್ಗೋಸ್ಕರ ಕಾಯ್ತಾ ಇದ್ದಾರೆ ಅಲ್ಲ. ಅಗಸ್ತ್ಯನ ಉಗ್ರಂ ಡೈಲಾಗ್ ಕೇಳೋಣ ಇವಾಗ.
ಗೀಟ್ ಎಳ್ದಾಗೋಗಿದೆ, ವೃತ್ತ ಬರದಾಗೋಗಿದೆ, ಆ ವೃತ್ತದಲ್ಲಿರೋದೆಲ್ಲ ನಂದೇ.
ಸೂಪರ್
ಚಿನ್ನ, ಜೀವನದಲ್ಲಿ ಬಿದ್ದು ಎದ್ದು ಮೈ ಕೊಡ್ಕೊಂಡು ನಿಂತಿರೋ ದೇಹ ಕಣ ಇದು. ಅವಳಿ ದೀಪಾವಳಿ ಎರಡು ನನ್ನ ಕ್ಯಾರೆಕ್ಟರ್ ಎಲ್ಲ ಐತೆ. ಸಲಾಮ್ ಹೊಡೆಯೋ ಸೀನೇ ಇಲ್ಲ ಡಾರ್ಲಿಂಗ್. ಸುಮ್ಮ ನುಗ್ತಾ ಇರೋದೆ, ತೊಡೆ ತಟ್ತಾ ಇರೋದೆ. Thank you. ಇದೆಲ್ಲ ಸಿನಿಮಾ ಕಣ್ರಪ್ಪ, ಇದೆಲ್ಲ ಸಿನಿಮಾ, ಡೈಲಾಗ್ ಅಲ್ಲ, ಇದೆಲ್ಲ ಬರೀ ಸಿನಿಮಾ ಅಷ್ಟೇ. ಒಳ್ಳೇದಾಗ್ಲಿ. ಬರ್ಲಾ ಪುತ್ತೂರ್ ಎಂಚ ಉಲ್ಲಾರ್, ಎಂಚ ಉಲ್ಲಾರ್ ಪುತ್ತೂರ್, ಎಂಚ ಉಲ್ಲಾರ್ ಪುತ್ತೂರ್. Jai Hind, Jai Bhuvaneshwari. Thank you so much. Lots of love. See you all. Thank you.
Sir, ಒಂದು ನೀವು ಹೋಗೋದಕ್ಕಿಂತ ಮೊದಲು ನಮ್ಮೊಬ್ಬ ಕಲಾವಿದ ಅಮೃತ್ ನಿಮಗೊಂದು ಗಿಫ್ಟ್ ಅನ್ನ ಅವರ ಕೈಯಲ್ಲೇ ಮಾಡಿರ್ತಕ್ಕಂಥ ಗಿಫ್ಟ್ ಅನ್ನ ಕೊಡ್ತಾ ಇದ್ದಾರೆ. ಸೊ ಪ್ಲೀಸ್ ಇದನ್ನ ಪಡ್ಕೊಳ್ಳಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೀವಿ.
ಈ ಚಿತ್ರವನ್ನ ಬಿಡಿಸಿದಂತಹ ಕಲಾವಿದನಿಗೂ ಕೂಡ ನಿಮ್ಮ ಚಪ್ಪಾಳೆ ಅಭಿನಂದನೆಗಳು ಸಲ್ಲಬೇಕು. ಒಂದು ಅದ್ಭುತವಾದಂತಹ ಕಲಾಕೃತಿಯನ್ನ ರಚಿಸಿ ಅದರಲ್ಲಿ
ಎಸ್
Appu sir ಕೂಡ ಇದ್ದಾರೆ, ಹಾಗೆ ಶ್ರೀ ಮುರಳಿ ಸರ್ ಕೂಡ ಇದ್ದಾರೆ. ಇಬ್ಬರನ್ನ ಕೂಡ ಫ್ರೇಮ್ ಅನನ್ಯ ರತ್ನಗಳು, ಕನ್ನಡ ಸಿನಿಮಾ ರಂಗದ ವಿಶೇಷ ತಾರೆಯರನ್ನ ಜೊತೆಗೆ ಸೇರಿಸಿ ಒಂದು ಚಿತ್ರವನ್ನ ಬಿಡಿಸಿ ಅವರಿಗೆ ನೀಡ್ತಾ ಇದೀವಿ. ಸೊ ಅದರ ಜೊತೆಗೆ ಬಘೀರ ಅಂದ್ರೆ ಕೂಡ ಹುಲಿ, ಈ ಹುಲಿ ರಾರಾಜಿಸ್ಲಿ ಅನ್ನುವಂತಹ ಒಂದು ಆಶಯದೊಂದಿಗೆ ಬಘೀರನಿಗೆ ಪುತ್ತೂರಿನ ಹುಲಿಯನ್ನ ನಾವು ಕೃತಜ್ಞತೆಯ ಮುಖಾಂತರ ಅದರ ಜೊತೆಗೆ ಅಭಿನಂದನೆಯ ಸಲುವಾಗಿ ನೀಡ್ತಾ ಇದೀವಿ. ಪುತ್ತೂರಿನ ಪಿಲಿಗೊಬ್ಬು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಧನ್ಯವಾದಗಳು ಸರ್.
ಎಸ್, ಹಾಗೇನೆ ಬಘೀರವನ್ನ ಗೆಲ್ಲಿಸೋದು ನಾವುಗಳು, ನಮ್ಮ ಸಿನಿಮಾವನ್ನ ನಾವು ಗೆಲ್ಲಿಸೋಣ ಅಂತ ಹೇಳಿಕೊಳ್ತಾ ಪುತ್ತೂರಿಗೆ, ತುಳುನಾಡಿಗೆ, ಪುತ್ತೂರಿನ ಮಾಲಿಂಗೇಶ್ವರನ ಸನ್ನಿಧಾನಕ್ಕೆ ಬಂದಿರೋದಕ್ಕೆ ಶ್ರೀ ಮುರಳಿ ಸರ್ ಅವರಿಗೆ ಜೋರಾದ ಕೈ ಚಪ್ಪಾಳೆಯೊಂದಿಗೆ ಧನ್ಯವಾದವನ್ನ ಸಲ್ಲಿಸಿ ನಿಮಗೆಲ್ಲ ಮುಂದಿನ ಪ್ರಾಜೆಕ್ಟ್ಗಳು ಒಳ್ಳೇದಾಗ್ಲಿ. ಧನ್ಯವಾದ. Thank you, thank you Shri Murali sir, thank you,
thank you very much. ಮತ್ತೊಮ್ಮೆ ಜೋರಾದ ಚಪ್ಪಾಳೆ.